ನಮಸ್ಕಾರ ವೀಕ್ಷಕರೇ, uttara karnatakada adugegalige ಸ್ವಾಗತ. ಇವತ್ತು ನಾನು ಒಂದು ತುಂಬ ಹಳೆಯದಾದಂಥ ರೆಸಿಪಿ ಜಜ್ಜು ಮೂಲಂಗಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ನಿಮಗೆಲ್ಲ ಇಷ್ಟವಾಗ್ಬೋದು. ಬನ್ನಿ ಹಾಗಾದರೆ ಮಾಡೋದು ಹೇಗೆ, ಏನೇನು ಬೇಕು ಅಂತ ಸಾಮಗ್ರಿಗಳು ನೋಡ್ಕೊಳ್ಳೋಣ.
ಈ ಜಜ್ಜು ಮೂಲಂಗಿ ಮಾಡೋದಕ್ಕೆ ಬೇಕಾದಂತಹ ಸಾಮಗ್ರಿಗಳು, ನಾನಿಲ್ಲಿ ಎರಡು ಎಳೆಯದಾದಂತಹ ಮೂಲಂಗಿ ಗೆಡ್ಡೆನ ತಗೊಂಡಿದ್ದೀನಿ. ಸ್ವಲ್ಪ ದಪ್ಪ ಇದ್ದರೆ ಅದು ರುಚಿ ಬರಲ್ಲ, ಆಮೇಲೆ ಸ್ವಲ್ಪ ಘಾಟ್ ಜಾಸ್ತಿ ಇರುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ತೆಳ್ಳಗಿರೋದನ್ನ ನೋಡಿ ತೊಗೊಂಡಿದ್ದೀನಿ. ಆ ನಂತರ ಎರಡು ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಸ್ವಲ್ಪ ತುಂಬ ಖಾರ ಇದೆ, ಅದಕ್ಕೋಸ್ಕರ ನಾನು ಎರಡು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಹೆಚ್ಚು ಕಡಿಮೆ ಖಾರ ಅವ್ರವ್ರಿಗೆ ಅನುಸಾರವಾಗಿ ಹಾಕ್ಕೊಳ್ಬೋದು, ಹೆಚ್ಚು ಕಡಿಮೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ, ಕರಿಬೇವಿನ ಸೊಪ್ಪು, ಒಂದು ಸಣ್ಣ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಎರಡರಿಂದ ಮೂರು ಚಮಚದಷ್ಟು ಹಸಿ ತೆಂಗಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಾಡುವ ಒಂದು ವಿಧಾನವನ್ನು ಹೇಳ್ತೀನಿ ನಿಮಗೆ. ಈಗ ಮೊದಲಿಗೆ ಮೆಣಸಿನ್ಕಾಯಿ ಹುರಿಬೇಕಾಗತ್ತೆ. ಹಸಿಯಾಗಿರೋದು ಹಾಕೋದಕ್ಕಿಂತ ಒಂದು ಸ್ವಲ್ಪ ಹುರಿದ್ಬಿಟ್ಟು ಹಾಕಿದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಮೆಣಸಿನ್ಕಾಯಿ ಹುರಿಯೋಣ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇವುಗಳನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇವಾಗ. ಆ ನಂತರ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕೊಳ್ತಾ ಇದ್ದೀನಿ, ಜೀರಿಗೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಮೆಣಸಿನ್ಕಾಯಿ ಫ್ರೈ ಆಗಿದೆ, ಆಫ್ ಮಾಡ್ಕೊಂಬಿಡೋಣ. ಈಗ ನಾನು ಈ ಮೂಲಂಗಿದು ಮೇಲಿನ ಸಿಪ್ಪೆನ ತೆಗೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇದನ್ನ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆವರೆಗೂ ಇದನ್ನ ನೀರಿನಲ್ಲಿ ನೆನೆಸ್ತೇನೆ. ಯಾಕೆಂದರೆ ಸ್ವಲ್ಪ ಘಾಟು ಇದ್ದರೆ ಕಡಿಮೆ ಆಗುತ್ತೆ, ನಾವು ಮಾಡ್ಕೊಂಡಿರೋ ಚಟ್ನಿ ಕೂಡ ಚೆನ್ನಾಗಿರುತ್ತೆ ಸ್ವಲ್ಪ ಘಾಟು ಕಡಿಮೆ ಇದ್ದರೆ. ಕೆಲವೊಬ್ಬರಿಗೆ ಇದ್ರ ವಾಸನೆನೇ ಆಗಿ ಬರಲ್ಲ. ಈ ಮೂಲಂಗಿದಿಂದ ಮಾಡಿರೋ ಒಂದು ಯಾವುದೇ ರೆಸಿಪಿನೂ ಕೂಡ, ಒಂದು ಅಡುಗೆನೂ ಕೂಡ ಇಷ್ಟಪಡ್ತೀವಿ ಇಷ್ಟಪಟ್ಕೊಂಡು ತಿಂತಿರಲ್ಲ. ನಾವು ಈ ರೀತಿ ಈ ಮೂಲಂಗಿದ ಯಾವುದೇ ಒಂದು ಪರಾಟ ಆಗಲಿ ಅಥವಾ ಹುಳಿ ಆಗಲಿ ಅಥವಾ ಪಲ್ಯ ಆಗಲಿ ಅಥವಾ ಈ ಥರ ಒಂದು ಚಟ್ನಿ ಆಗಲಿ ಮಾಡಬೇಕಾದ್ರೆ ನಾವು ಈ ಮೂಲಂಗಿದು ಮೇಲಿಂದು ಸಿಪ್ಪೆನ ತೆಗೆದ್ಬಿಟ್ಟು ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆವರೆಗೂ ನಾವು ಇದನ್ನ ಉಪ್ಪು ಸ್ವಲ್ಪ ಉಪ್ಪು ಹಾಕಿ ನೀರಿನಲ್ಲಿ ನೆನೆಸಿಡ್ಬೇಕು. ಹೀಗೆ ಮಾಡೋದ್ರಿಂದ ಘಾಟು ಮತ್ತು ವಾಸನೆ ಕಡಿಮೆ ಆಗುತ್ತೆ. ಸೊ ಈಗ ಇವನ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ ತೆಳ್ಳಗೆ. ಈಗ ನೀರಿನಲ್ಲಿ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಮಾಡೋದ್ರಿಂದ ಘಾಟು ಕಡಿಮೆ ಆಗುತ್ತೆ. ಈಗ ಅರ್ಧ ಗಂಟೆ ಮುಕ್ಕಾಲು ಗಂಟೆವರೆಗೂ ಹಾಗೆ ಬಿಡ್ತೀನಿ ಇದನ್ನ. ನೋಡಿ, ನಾನಿಲ್ಲೊಂದು ಕಲ್ಲು ತಗೊಂಡಿದ್ದೀನಿ. ಈ ಕಲ್ಲನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಈ ಹಸಿ ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿರೋದು ಹಾಕೊಳ್ತಾ ಇದ್ದೀನಿ. ಈ ಒಳ್ಳೆ ಅಥವಾ ಈ ಥರ ಒಂದು ಕಲ್ಲಲ್ಲಿ ಅರೆದ್ರೆ ಚಟ್ನಿ ಚೆನ್ನಾಗಿ ಬರೋದು.
ಹಾಗೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿ ತುಣುಕುಗಳನ್ನು, ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಇದನ್ನ ಜಜ್ಜೋಣ. ಈ ರೀತಿ ಜಜ್ಜಿದ್ರೆ ಚಟ್ನಿ ಚೆನ್ನಾಗಿ ಬರುತ್ತೆ. ಮತ್ತು ಹುರಿದು ಮೆಣಸಿನ್ಕಾಯಿನ ಹುರಿದ್ರೆ ಚಟ್ನಿ ಒಂದು ಘಮನೇ ಬೇರೆ ಇರುತ್ತೆ. ಆ್ಯಕ್ಚುಲಿ ಇದಕ್ಕೆ ಚಟ್ನಿ ಅನ್ನೋದಕ್ಕಿಂತ ನಮ್ಮ ಮನೇಲಿ ನಮ್ಮ ಅಜ್ಜಿ ಈ ಥರ ಮಾಡೋರು, ಅದಕ್ಕೆ ಜಜ್ಜಿದ ಮೂಲಂಗಿ ಅಂತ ಮಾತ್ರ ಅನ್ನೋರು. ಚಟ್ನಿ ಅಂತ ಏನು ಹೇಳ್ತಾ ಇರಲಿಲ್ಲ, ಜಜ್ಜಿದ ಮೂಲಂಗಿ ಅಂತ ಅಷ್ಟೇ ಹೇಳೋರು ಅವರು. ಇದು ತುಂಬ ಹಳೆಯ ರೆಸಿಪಿ ಅಂತಲೇ ಹೇಳ್ಬೋದು. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಈ ಥರ ಮಾಡ್ತಾಯಿದ್ರು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಈ ಥರ ಒಂದು ಚಟ್ನಿ ತುಂಬ ಚೆನ್ನಾಗಿರೋದು ತಿನ್ನೋದಕ್ಕೆ. ಎಲ್ಲನೂ ಚೆನ್ನಾಗಿ ಜಜ್ಜಬೇಕಾಗತ್ತೆ. ಮೊದಲಿಗೆ ನಾನು ಇನ್ನು ಮೂಲಂಗಿ ಹಾಕಿಲ್ಲ, ಆಮೇಲೆ ಹಾಕ್ತೀನಿ. ಮೊದಲು ಇದನ್ನ ಸಣ್ಣಾಗಿ ಇದನ್ನ ಜಜ್ಕೊಳ್ಳೋಣ. ಮಿಕ್ಸಿಯಲ್ಲಿ ರುಬ್ಕೊಂಡ್ರೆ ಅದು ನೀರು ನೀರಾಗ್ಬಿಡುತ್ತೆ, ಟೇಸ್ಟ್ ಕೂಡ ಬರಲ್ಲ. ನೋಡಿ, ಇಲ್ಲಿ ನಾನು ಕೈಯಿಂದ ಇದನ್ನ ಹಿಂಗೆ ಜಜ್ಜೋದ್ರಿಂದ ಎಷ್ಟು ಘಮ ಬರ್ತಾ ಇದೆ. ಈ ಚಟ್ನಿ ಒಂದು ಪರಿಮಳನೇ ತುಂಬ ಚೆನ್ನಾಗಿದೆ. ಹಸಿಕಾಯಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಒಂದು ಸ್ಮೆಲ್ ಬರ್ತಾ ಇದೆ. ಮಿಕ್ಸಿಯಲ್ಲಿ ರುಬ್ ಮಾಡ್ಕೊಳ್ಳೋದಕ್ಕಿಂತ ಈ ಥರ ನಾವು ಮಾಡ್ಕೊಳ್ಳೋದೆ ಒಳ್ಳೆ ಒಂದು ಟೇಸ್ಟ್ ಕೊಡುತ್ತೆ. ಈಗ ಸ್ವಲ್ಪ ಜಜ್ಕೊಂಡ ನಂತರ ಒಂದಿಷ್ಟು ಹುಣಸೆಹಣ್ಣು ಹಾಕ್ತಾ ಇದ್ದೀನಿ. ಹುಳಿಗೋಸ್ಕರ ಅಷ್ಟೇ ಹಾಕ್ತಾ ಇರೋದು. ಹಾಕ್ಬಿಟ್ಟು ಮತ್ತೆ ಜಜ್ಕೊಳ್ಳೋಣ. ಇವಾಗ ನೋಡಿ ಇಷ್ಟಾಯಿತು. ಸಣ್ಣಗೆ ನಾನು ಇದನ್ನ ಅರಿದಿಟ್ಕೊಂಡಿದ್ದೀನಿ. ಈ ನೀರಿನಲ್ಲಿ ಇಟ್ಕೊಂಡಿರೋ ಮೂಲಂಗಿನ ನಾನು ಬಸ್ತಿಗೂ ಇಟ್ಕೊಂಡಿದ್ದೆ. ಈಗ ಅದನ್ನ ಹಾಕ್ಬಿಟ್ಟು ಮತ್ತೆ ಜಜ್ತಾ ಇದ್ದೀನಿ. ಇದನ್ನೇನು ಜಾಸ್ತಿ ನುಣ್ಣಗೆ ಏನು ಜಜ್ಕೊಳ್ಳೋದು ಬೇಡ, ಸ್ವಲ್ಪ ತರಿ ತರಿಯಾಗಿದ್ರೂ ಚೆನ್ನಾಗಿರುತ್ತೆ. ಈಗ ನೋಡಿ, ಈಗ ರೆಡಿ ಆಯಿತು ಈ ಜಜ್ಜೋ ಮೂಲಂಗಿ. ಇದನ್ನ ಒಂದು ಬೌಲ್ಗೆ ತೆಗಿತಾ ಇದ್ದೀನಿ. ಮೊದಲೇ ಹೇಳಿದಾಗೆ ಸ್ವಲ್ಪ ತರಿ ತರಿಯಾಗಿದ್ರೂ ಓಕೆ, ಚೆನ್ನಾಗಿರುತ್ತೆ. ಜಾಸ್ತಿ ನುಣ್ಣಗೆ ರುಬ್ಬಿದ್ರೆ ಟೇಸ್ಟ್ ಕಡಿಮೆ ಆಗುತ್ತೆ.
ನೋಡಿ, ಘಮ್ ಅಂತ ವಾಸನೆ ಬರ್ತಾ ಇದೆ, ತುಂಬ ಚೆನ್ನಾಗಿದೆ ಟೇಸ್ಟು. ರೊಟ್ಟಿ, ಚಪಾತಿ, ಅನ್ನದ ಜೊತೆ ತಿನ್ಬೋದು. ಈಗ ಇದಕ್ಕೊಂದು ನಾನು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ಕರಿಬೇವು ಮತ್ತು ಇಂಗು ಅಷ್ಟೇ ಹಾಕಿರೋದು. ಈ ಒಗ್ಗರಣೆನೇ ಇದಕ್ಕೆ ಹಾಕೊಂಡ್ಬಿಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಈ ಜಜ್ಜು ಮೂಲಂಗಿ ಮಾಡೋದು ಹೇಗೆ ಅಂತ. ತುಂಬ ಚೆನ್ನಾಗಿರುತ್ತೆ, ನೀವು ಮನೆಯಲ್ಲಿ ಟ್ರೈ ಮಾಡಿ. ಇದು ನಮ್ಮ ಅಜ್ಜಿ ಕಾಲದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇವತ್ತು ನಾನು ಮಾಡಿರೋ ಈ ರೆಸಿಪಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.